ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜರಳಿ. ನನ್ನ ಜೊತೆ ಇವತ್ತು ಯಲಹಂಕ ಕ್ಷೇತ್ರದ ಶಾಸಕರಾದಂಥ ವಿಶ್ವನಾಥ್ ಅವರು ಇರುವಂಥದ್ದು. dharmasthala ಪ್ರಕರಣ ಸಂಬಂಧಪಟ್ಟಂತೆ ಸಲ್ಲಿಸಿದ್ದಾರೆ ಅನ್ನೋದಂಥ ಚಾರ್ಜ್ ಶೀಟ್ ಸಂಬಂಧಪಟ್ಟಂತೆ ಮಾತಾಡ್ತಾರೆ. ಯಾಕಂದ್ರೆ ಮೊದಲು dharmasthala ಕ್ಕೆ ಕಾರ್ ಚಾಲ ಮಾಡಿದಂಥದ್ದು ಇವರೇ dharmasthala ದ ಪರವಾಗಿ. ಸರ್, ಈಗ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿರೋ ಬಗ್ಗೆ ಮಾಹಿತಿ ಇರುವಂಥದ್ದು, ನಿಮ್ಗೇನು ಬಂದಿದೆ ಮಾಹಿತಿ?
ಇಲ್ಲ, ಅದೇ ಆರು ಜನಗಳ ಮೇಲೆ ಚಾರ್ಜ್ ಶೀಟನ್ನು ಸಲ್ಲಿಸಿದ್ದಾರೆ ಅಂತಕ್ಕಂಥದ್ದು ನಮಗೆ ಇರ್ತಕ್ಕಂಥ ಮಾಹಿತಿ. ಸರ್ಕಾರ ಎಸ್ ಐ ಟಿ ರಚನೆ ಮಾಡಿದ್ಮೇಲೆ ಭಾಳಷ್ಟು ಸಮಯವನ್ನು ತಗೊಂಡು ಎಲ್ಲ ಥರದ ತನಿಖೆಗಳನ್ನು ಮಾಡಿ, ಆ ಬುರುಡೆ ಮನುಷ್ಯ ಹೇಳಿದ ಕಡೆ ಎಲ್ಲ ಅಗದು ಅವ್ರವ್ರು ಏನೇನು ಹೇಳಿದ್ರು ಎಲ್ಲವನ್ನು ಕೂಡ ಕೂಲಂಕುಷವಾಗಿ ತನಿಖೆ ಮಾಡಿ ಅದು ಸುಳ್ಳು ಅಂತೇಳಿ ಗೊತ್ತಾದ ಮೇಲೆ ಇವತ್ತು ಅವ್ರ ಮೇಲೆ ಚಾರ್ಜ್ ಶೀಟನ್ನು ಮಾಡಿರ್ತಕ್ಕಂಥದ್ದನ್ನು ಸ್ವಾಗತ ಮಾಡ್ತೀವಿ. ಆದರೆ ಕೇವಲ ಆರು ಜನ ಅಲ್ಲ, ಆ ಷಡ್ಯಂತ್ರಕ್ಕೆ ಪ್ರೇರೇಪಣೆಯನ್ನು ಕೊಟ್ಟಿರ್ತಕ್ಕಂಥವ್ರು ದೆಹಲಿಯಲ್ಲೂ ಇದ್ದಾರೆ, ಬೇರೆ ಬೇರೆ ರಾಜ್ಯಗಳಲ್ಲಿದ್ದಾರೆ ಅಂತಕ್ಕಂಥದ್ದು ನಮಗಿರ್ತಕ್ಕಂಥ ಮಾಹಿತಿ. ಮತ್ತು ಕೂಡ ಚರ್ಚೆ ಕೂಡ ಆಗಿದೆ ಅದರ ಬಗ್ಗೆ ಸಾಕಷ್ಟು. ಅಪರಾಧವನ್ನು ಯಾರು ಮಾಡ್ತಾರೋ ಅಪರಾಧವನ್ನು ಮಾಡೋದಕ್ಕೆ ಕುಮ್ಮಕ್ಕು ಕೊಡೋರು ಕೂಡ ಅಷ್ಟೇ ಅಪರಾಧಿಗಳಾಗ್ತಾರೆ. ಸೊ ಇದು ಒಂದು ಹಂತದ ಚಾರ್ಜ್ ಶೀಟನ್ನು ಕಳಿಸಿದ್ದಾರೆ. ಮುಂದಿನ ತನಿಖೆ ಭಾಗವಾಗಿ ಇವ್ರಿಗೆ ಯಾರ್ಯಾರು ಫೈನಾನ್ಸ್ ಮಾಡಿದರು, ಯಾರ್ಯಾರು ಇವರಿಗೆ ಷಡ್ಯಂತ್ರವನ್ನು ಮಾಡಿದ್ರು, ಸುಜಾತಾ ಭಟ್ ಅವ್ರಿಗೆ ಹೇಳ್ಕೊಟ್ಟವ್ರು ಯಾರು, ಚಿನ್ನಯ್ಯನಿಗೆ ಇದೇ ಥರನೇ ಬುರುಡೆಯನ್ನು ತೊಗೊಂಡೋಗಿ ಕೊಟ್ಟು ಅದನ್ನು ಯಾವ ಥರ ಹೇಳಬೇಕು ಅಂತ ಹೇಳ್ಕೊಟ್ಟವ್ರು ಯಾರು, ಅವರನ್ನು ಈ ಚಾರ್ಜ್ ಶೀಟಲ್ಲಿ ಸೇರಿಸಲಿಲ್ಲ ಅದನ್ನು. ಮತ್ತು ಅನೇಕ ಯೂಟ್ಯೂಬರ್ಸು ಯಾರು dharmasthala ದ ಬಗ್ಗೆ ಹೋರಾಟವನ್ನು ಮಾಡಿದ್ರು, ಪರವಾಗಿ ನಿಂತ್ಕೊಂಡ್ರು, ಅವ್ರ ಬಗ್ಗೆ ಎಲ್ಲ ಕೂಡ ಅವಹೇಳನಕರವಾಗಿ ಮಾತಾಡಿದ್ರು. ಕೆಲವರೆಲ್ಲ ಸಾವಿರ ಕೊಲೆ, ಸಾವಿರ ಅತ್ಯಾಚಾರ, ಅವ್ರನ್ನೂ ಸೇರಿಸ್ಬೇಕು ಈ ಕೇಸಲ್ಲಿ. ಯಾಕಂದರೆ ಮುಂದಕ್ಕೆ ಈ ಥರ ಸುಮ್ಮ ಸುಮ್ಮನೆ ಆಪಾದನೆಗಳನ್ನು ಮಾಡ್ತಕ್ಕಂಥವ್ರಿಗೆ ಇದೊಂದು ತಕ್ಕ ಪಾಠ ಆಗ್ತದೆ. ಇನ್ನಾದರೂ ಕೂಡ ಸರ್ಕಾರ ವಿಳಂಬ ಮಾಡದೆ ತ್ವರಿತಗತಿಯಲ್ಲಿ ನ್ಯಾಯಾಲಯದಲ್ಲಿ ಸರ್ಕಾರದ ಪರವಾಗಿ ನ್ಯಾಯ ನಮ್ಮ ವಕೀಲರು ವಾದವನ್ನು ಮಂಡಿಸಿ ಅವರನ್ನು ಜೈಲಿಗೆ ಹಾಕುವಂಥ ಕೆಲಸ ಮಾಡಬೇಕು. ಇನ್ನು ಮುಂದೆ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಒಂದು ಪಾಠ ಆಗಬೇಕು. ಅದಕ್ಕೋಸ್ಕರ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತಕ್ಕಂಥದ್ದು, ಇದರ ಹಿಂದೆ ಷಡ್ಯಂತ್ರವನ್ನು ಮಾಡಿದಂಥವ್ರನ್ನ ಇನ್ನೂ ಕೆಲವ್ರನ್ನ ಕೈ ಬಿಟ್ಟಿರ್ತಕ್ಕಂಥದ್ದನ್ನು ಅದನ್ನು ಪುನರ್ ಪರಿಶೀಲನೆ ಮಾಡಬೇಕು. ಮತ್ತು ಆದಷ್ಟು ಬೇಗ ಈ ಯಾರು ಹುನ್ನಾರವನ್ನು ಮಾಡಿ ಪಾವಿತ್ರ್ಯತೆಗೆ, dharmasthala ದ ಪಾವಿತ್ರ್ಯತೆಗೆ ಧಕ್ಕೆಯನ್ನು ಉಂಟು ಮಾಡಿದರು ಅವರಿಗೆ ಉಗ್ರವಾದಂಥ ಶಿಕ್ಷೆಯನ್ನು ವಿಧಿಸಬೇಕು ಅಂತಕ್ಕಂಥದ್ದು ನನ್ನ ಆಗ್ರಹ.
ನೀವು ಮೊದಲು ಆರಂಭದಲ್ಲಿ ಎಸ್ ಐ ಟಿ ತನಿಖೆ ರಚನೆ ಮಾಡಿದಾಗ ನೀವು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರಿ, ವಿರೋಧವನ್ನು ವ್ಯಕ್ತಪಡಿಸಿದ್ರಿ. ಈಗ ಮತ್ತೆ ಎಸ್ ಐ ಟಿ ವರದಿ ಕೊಟ್ಟಿರುವಂಥದ್ದು ಅದನ್ನು ಸ್ವಾಗತ ವ್ಯಕ್ತಪಡಿಸ್ತಾ ಇದ್ದೀರಾ. ಅಂದ್ರೆ ಇದು ಒಂದು ರೀತಿಯಲ್ಲಿ ಕಾಂಟ್ರಡಿಕ್ಟರಿ ಥರ ಇಲ್ವಾ?
ಇಲ್ಲ, ನಾವು ಎಸ್ ಐ ಟಿ, ನಮ್ಮ ಭಾರತೀಯ ಜನತಾ ಪಾರ್ಟಿ ಎಸ್ ಐ ಟಿಯ ತನಿಖೆಯನ್ನು ನಾವು ಸ್ವಾಗತ ಮಾಡಿದ್ವಿ. ಆದರೆ ಎಸ್ ಐ ಟಿ ತನಿಖೆಯನ್ನು ಸರ್ಕಾರ ಮಾಡಿದ್ದು ಯಾವಾಗ? ಕೆಲವು ನಗರ ನಕ್ಸಲೈಟ್ಸ್ಗಳು ಇವರೆಲ್ಲ ಕೂಡ ಹೋಗಿ ಒತ್ತಾಯವನ್ನು ಮಾಡಿದ ತಕ್ಷಣ ಅವರು ಎಸ್ ಐ ಟಿ ಕೊಟ್ಟರು. ಸರ್ಕಾರನೇ ಉನ್ನತ ಮಟ್ಟದ ತನಿಖೆ ಕೊಡ್ಬೋದಾಗಿತ್ತು, ಅದು ನಮ್ಮದು ಒಂದು ಆಕ್ಷೇಪಣೆ ಇತ್ತು. ಕೊನೆಗೆ ನಾವು ಎಸ್ ಐ ಟಿಯಿಂದಾದರೂ ತನಿಖೆ ಯಾವುದಾದ್ರೂ ಒಂದು ತನಿಖೆ ಆಗಲೇಬೇಕಲ್ಲ. ಸೊ ಎಸ್ ಐ ಟಿ ಕೊಟ್ಟಾಗ ನಾವು ಅದಾದಮೇಲೆ ನಾವು ಭಾರತೀಯ ಜನತಾ ಪಾರ್ಟಿ ನಮ್ಮ ನಿಲುವಿದ್ದಿದ್ದು ಅದನ್ನು ಸ್ವಾಗತವನ್ನು ಮಾಡಿದ್ವಿ. ಆದರೆ ಭಾಳ ದೀರ್ಘಕಾಲವಾದಂಥ ಒಂದು ತನಿಖೆ ಆಯಿತು ಇದೆಲ್ಲ ಕೂಡ. ಅವ್ರು ಹೇಳಿದ ಕಡೆ ಎಲ್ಲ ಅಗಿಯುವಂಥದ್ದು, ಅವ್ರು ಹೇಳಿದ್ದೆಲ್ಲ ಮಾಡುವಂಥದ್ದು. ಬಹುಶಃ ಪೊಲೀಸರಿಗೆ ಇನ್ನೂ ಫ್ರೀ ಹ್ಯಾಂಡ್ ಕೊಟ್ಟಿದ್ದರೆ ಅವರನ್ನೆಲ್ಲ ಕೂಡ ಇನ್ನೂ ಬಗ್ಬಡಿ ಅಂತ ಕೆಲಸವನ್ನು ಮಾಡ್ತಾಯಿದ್ರು. ಸರ್ಕಾರ ಏನು ಅಂತಂದರೆ ತನಿಖೆನೂ ಆಗಬೇಕು ಮತ್ತು ಅಪರಾಧಿಗಳಿಗೆಲ್ಲೂ ಕೂಡ ಜಾಸ್ತಿ ತೊಂದರೆ ಆಗಬಾರ್ದು. ಈ ರೀತಿಯ ಇಬ್ಬಂದಿಯತನವನ್ನು ಕೂಡ ಸರ್ಕಾರ ಮಾಡಿದೆ. ಇವತ್ತು ಯಾರಾದರೂ ಒಬ್ಬ ಯೂಟ್ಯೂಬರ್ ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬ ಮಂತ್ರಿಗಳ ಬಗ್ಗೆ ಇಲ್ಲ ಯಾರೋ ಒಬ್ಬ ಕಾಂಗ್ರೆಸ್ಸಿನ ಮುಖಂಡರ ಬಗ್ಗೆ ಒಂದು ಸುಳ್ಳು ಪ್ರಚಾರವನ್ನು ಮಾಡಿದಾಗ ಅವ್ರ ಮೇಲೆ ಎಫ್ I R hockey immediate arrest ಮಾಡ್ತಾಯಿದ್ರು. ಆದರೆ ಇಲ್ಲಿವರೆಗೂ ಕೂಡ ಅವರನ್ನು ಎಷ್ಟು ಜನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ರಿ ನೀವು?
ಸರ್, ಒಂದು ಮಾತಲ್ಲಿ ಷಡ್ಯಂತ್ರದ ಹಿಂದೆ ಬೇರೆ ಬೇರೆಯವರು ಇದ್ದಾರೆ ಅಂತ ಯಾರು ಅನುಮಾನ ಇದೆಯಾ?
ಏನೂ ಮಾಡಲಿಲ್ಲ.
ಅಂದ್ರೆ ಷಡ್ಯ ಈಗ ಆರು ಜನ ನೀವು ಹೇಳ್ತಾ ಇರೋದು ಆರು ಜನರ ಮೇಲೆ ಷಡ್ಯಂತ್ರ ಅಂತ, ಇದು ಬಿಟ್ಟು ಬೇರೆಯವರು ಇದ್ದಾರೆ ನಿಮ್ಮ ಪ್ರಕಾರ?
ಹೌದ್ರಿ, ದೆಹಲಿಗೆ ಅವ್ರನ್ನ ಕರೆಸ್ಕೊಂಡು ತನಿಖೆಯಲ್ಲೇ ಹೇಳಿದಾರಲ್ಲ, ದೆಹಲಿಯಲ್ಲಿ ಕೆಲವರು ಕರೆಸ್ಕೊಂಡು ಚಿನ್ನಯ್ಯನಿಗೆ ಬುರುಡೆಯನ್ನು ಕೊಟ್ಟಿರ್ತಕ್ಕಂಥದ್ದು, ಯಾವ ಬುರುಡೆ ಅಂತ ಕೊಟ್ಟಿರ್ತಕ್ಕಂಥವ್ರು ಒಂದು ಗ್ಯಾಂಗು, ಮತ್ತು ಅವ್ರಿಗೆ ಯಾವ್ಯಾವ ರೀತಿಯಲ್ಲಿ ಪ್ರಚಾರ ಮಾಡಬೇಕು, ಆ ದಿಕ್ಕು ತಪ್ಪಿಸ್ಬೇಕು ಅಂತೇಳಿ ಪಾಠ ಹೇಳ್ಕೊಟ್ಟಿರ್ತಕ್ಕಂಥವ್ರು, ಇವೆಲ್ಲ ಕೂಡ ತನಿಖೆಯಲ್ಲಿ ಬರಬೇಕಾಗಿತ್ತು. ಇವರು ನಾವು ಅನುಮಾನ ವ್ಯಕ್ತಪಡಿಸೋದು ನಾವು ಮಾಡಿದ್ದೀವಿ.
ಓಕೆ,
ಯಾರೋ ಒಬ್ಬ ಲೋಕಸಭಾ ಸದಸ್ಯ ಕೆ ತಮಿಳ್ನಾಡವರು ಅಂತ ಹೇಳಿದ್ದೀವಿ, ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಫಂಡಿಂಗ್ ಆಗಿರ್ಬೋದು ಅಂತ ಕೂಡ ನಾವು ಹೇಳಿದ್ದೀವಿ, ಅನುಮಾನ ವ್ಯಕ್ತಪಡಿಸಿದ್ದೀವಿ. ಆದರೆ ಹಂಡ್ರೆಡ್ ಪರ್ಸೆಂಟ್ ಇದೆ.
ಈಗಲೂ ಅದು ಅನುಮಾನ ಇದೆಯಾ?
ಇಲ್ಲ ಅಂತಂದರೆ ಅವ್ರಿಗೆ ಅಷ್ಟು ಜನಗಳನ್ನು ಸೇರಿಸಿ ಹೋರಾಟ ಮಾಡುವಂಥ ಒಂದು ಸರ್ಕಾರವನ್ನು ಎದುರಿಸ್ತಕ್ಕಂಥ ಮತ್ತು ಇಡೀ ಧರ್ಮಸ್ಥಳವನ್ನು ಎದುರಾಕೊಳ್ತಕ್ಕಂಥ ಶಕ್ತಿ ಎಲ್ಲಿಂದ ಬರ್ತದೆ ಅವ್ರಿಗೆ?
ಓಕೆ,
ದುಡ್ಡಿಲ್ದಿರ, ದುಡ್ಡಿನ ಸಹಾಯ ಇಲ್ಲದೆ ಮತ್ತು ದೊಡ್ಡವರ ಬೆಂಬಲ ಇಲ್ಲದೆ, ಅಂದರೆ ದೊಡ್ಡ ದೊಡ್ಡ ವ್ಯಕ್ತಿಗಳ ಬೆಂಬಲ ಇಲ್ಲದೆ, ಇದು dharmasthala ಅಂತಕ್ಕಂಥದ್ದು ಅತ್ಯಂತ ಪವಿತ್ರವಾದಂಥ ನಂಬಿಕೆಗೆ ಇರ್ತಕ್ಕಂಥ ಕ್ಷೇತ್ರ ಅದು. ಅದಕ್ಕೇನೆ ಧಕ್ಕೆ ತರಬೇಕು ಅಂಥೇಳಿ ಸಣ್ಣ ಪುಟ್ಟವ್ರು ಮಾಡಲ್ಲ. ಇದಕ್ಕೆ ಒಂದು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದ ದೊಡ್ಡ ಕೈವಾಡ ಇದೆ ಅಂತೇಳಿ ಆಗಲೂ ನಾವು ಅನುಮಾನ ವ್ಯಕ್ತಪಡಿಸಿದ್ವಿ. ಈಗಲೂ ಕೂಡ ನಮಗೆ ಅನುಮಾನ ಕಾಡ್ತಾ ಇದೆ.
ಈ ವರದಿ ಬಗ್ಗೆ ನಿಮಗೆ ಸಂತೃಪ್ತಿ ಇದೆಯಾ ಅಥವಾ ಮತ್ತೇನಾದ್ರು ಬೇರೆ ಥರ ಇರ್ತೈತೆ?
ಅಲ್ಲ, ಈಗ ಸದ್ಯಕ್ಕೆ ಏನು ಕೊಟ್ಟಿದ್ದಾರೆ ಆರು ಜನಗಳ ಮೇಲೆ, ಸದ್ಯಕ್ಕೆ ಧರ್ಮಸ್ಥಳದ್ದು ಮತ್ತು ಸನ್ಮಾನ್ಯ ವೀರೇಂದ್ರ ಹೆಗ್ಗಡೆ ಅವ್ರದ್ದು ಏನೂ ಕೈವಾಡ ಇಲ್ಲ ಅಂತಕ್ಕಂಥದ್ದು ಆದರೂ ಹೊರಗಡೆ ಬಂದಿದೆಯಲ್ಲ, ಅಂದರೆ ಆ ದೇವಸ್ಥಾನದ ಮೇಲೆ ಇರ್ತಕ್ಕಂಥ ನಂಬಿಕೆ ಜನಗಳಿಗೆ, ಭಕ್ತರಿಗೆ ಬಂದಿದೆ. ಅದಕ್ಕೆ ನಾವು ಸಂತೋಷ ಪಡ್ತಾ ಇದ್ದೀವಿ.
ಮುಂದೆ ಏನಾಗಬೇಕಂತ?
ಮುಂದೆ ಆಗಬೇಕಾಗಿರ್ತಕ್ಕಂಥದ್ದು ಈಗ ತ್ವರಿತಗತಿಯಲ್ಲಿ ವಿಚಾರಣೆ ಆಗಬೇಕು ಕೋರ್ಟಲ್ಲಿ ಮತ್ತು ಅವರಿಗೆ ಶಿಕ್ಷೆ ಆಗಬೇಕು. ಎರಡನೇದೇನು ಅಂತಂದರೆ, ನಾನು ಆಗಲೇ ಹೇಳಿದೆ, ಒಂದು ಅಪರಾಧವನ್ನು ಮಾಡಿದವನು ಎಷ್ಟು ತಪ್ಪೋ ಅಪರಾಧ ಮಾಡೋದಕ್ಕೆ ಪ್ರೇರೇಪಣೆ ಕೊಡೋ ಕೊಟ್ಟವನು ಅಷ್ಟೇ ತಪ್ಪಿತಸ್ಥನಾಗಿರ್ತಾನೆ. ಈ ಅಪರಾಧ ಮಾಡೋದಕ್ಕೆ ಪ್ರೇರೇಪಣೆ ಕೊಟ್ಟಿರ್ತಕ್ಕಂಥ ಹಿಂದಿನ ಕೈಗಳೇನಿದೆ ಅದನ್ನು ಕೂಡ ಹೊರಗಡೆ ತಗೊಬೇಕು ಅಂತಕ್ಕಂಥದ್ದು. ಇನ್ನೇನು ವಿಚಾರಣೆಯನ್ನು ಮುಂದಿನ ವಿಚಾರಣೆಯಲ್ಲಿ ಕೂಡ ಮಾಡ್ಬೋದು ಅದನ್ನು, ಎರಡನೇ ಹಂತದ ವಿಚಾರಣೆಯಲ್ಲಿ.
ಓಕೆ,
ದಯವಿಟ್ಟು ಅದು ಕೂಡ ನಮ್ಮ ಒತ್ತಾಯ ಇದೆ.
ಈಗ ಒಂದು ಕಾರ್ ರ್ಯಾಲಿ ಮಾಡಿ, ಮೊದಲ ಆರಂಭದಲ್ಲಿ ಕಾರ್ ರ್ಯಾಲಿ ಮಾಡಿದ್ರೆ ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣಕ್ಕೆ ಅಂದ್ರೆ ಒಂದು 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 ಮುನ್ನುಡಿಯನ್ನು ಬರೆದಿದ್ರಿ. ಈಗ ಷಡ್ಯಂತ್ರ ಅನ್ನುವಂಥದ್ದು ವರದಿಯಲ್ಲಿ ಬಹಿರಂಗ ಆಗಿದೆ ಅನ್ನೋದು ನಿಮ್ಮ ಒಂದು ಹೇಳಿಕೆ ಬರ್ತಾ ಇರುವಂಥದ್ದು. ಷಡ್ಯಂತ್ರ ಅಂತ ಆದ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಏನಾದರೂ ಕೂಡ ಬೇರೆ ಯೋಚನೆ ಮಾಡ್ತಾ ಇದ್ರೆ ಮತ್ತೆ ಅದರ ಭಾಗವಾಗಿ ಕಾರ್ ರ್ಯಾಲಿ ಮತ್ತೊಮ್ಮೆ ಹೊರಟ.
ಈಗ ಚಾರ್ಜ್ ಶೀಟ್ದು ಪೂರ್ಣ ನಾನು ಇನ್ನೂ ಓದಲಿಲ್ಲ.
ಓಕೆ
ಚಾರ್ಜ್ ಶೀಟ್ ಕಾಪಿ ಸಿಕ್ಕಿದ್ದಾದಮೇಲೆ ಅದರಲ್ಲೇನಾದರೂ ಅನುಮಾನಕ್ಕೆ ಆಸ್ಪದವಾದಂಥ ವಿಚಾರ ಇತ್ತು ಅಂತಂದರೆ ನಮ್ಮ ಮುಖಂಡರ ಜೊತೆಯಲ್ಲಿ ಮಾತಾಡಿ ಮುಂದೆ ಏನಾದರೂ ಹೋರಾಟ ಮಾಡ್ತಕ್ಕಂಥ ಅವಶ್ಯಕತೆ ಇದ್ದರೆ, ಜನಜಾಗೃತಿಯನ್ನು ಮಾಡ್ತಕ್ಕಂಥ ಅವಶ್ಯಕತೆ ಇದ್ದರೆ ಖಂಡಿತವಾಗೂ ಮಾಡ್ತೀವಿ.
ವೀಕ್ಷಕರೇ, ಇದು ಎಸ್ ಆರ್ ವಿಶ್ವನಾಥ್ ಅವರ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು dharmasthala ಪ್ರಕರಣ ಸಂಬಂಧಪಟ್ಟಂತೆ ಏನಿದೆ, ಈಗ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿರೋ ಸಂಬಂಧಪಟ್ಟ ಪೂರ್ಣ ಪ್ರಮಾಣದಲ್ಲಿ ಓದಿಲ್ಲ, ಆದರೆ ಆರು ಜನರ ವಿರುದ್ಧ ಷಡ್ಯಂತ್ರ ಅಂತ ಹೇಳಲಾಗ್ತಾ ಇದೆ. ಅದನ್ನು ಬಿಟ್ಟು ಇನ್ನು ಉಳಿದ ಷಡ್ಯಂತ್ರ ಸಂಬಂಧಪಟ್ಟಂತೆ ಕೂಡ ಪ್ರಮುಖ ವ್ಯಕ್ತಿಗಳ ಬಗ್ಗೆ ಕೂಡ ತನಿಖೆ ಆಗಬೇಕು ಆದಷ್ಟು ಬೇಗ ಅಂತ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.